ಹಾಯ್, ಎಲ್ಲರಿಗೆ ನಮಸ್ಕಾರ. ಆಲೂಗಡ್ಡೆಯಿಂದ ಇವತ್ತು ಮಸಾಲೆ ಬೋಂಡ ಮಾಡೋದು ಹೇಗಂತ ನೋಡೋಣ್ರಿ. ಪೂರ್ತಿ ವಿಡಿಯೋ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ಮಾಡೋ ವಿಧಾನ ಹೇಗಂತ ನೋಡೋಣ್ರಿ. ನೋಡಿರಿ, ಮಸಾಲೆ ಈ ಥರ ಒಳಗಿರ್ತೈತೆ ರೀ. ಈ ಥರ ಮಕ್ಳಿಗೆ ಮಾಡಿಕೊಟ್ರಿ ಮಸ್ತ್ ಇಷ್ಟಪಟ್ಟು ತಿಂತಾರೆ. ಮಸ್ತ್ ಅಂದ್ರೆ ಮಸ್ತ್ ಇವು. ಈಗ ಮಾಡೋ ವಿಧಾನ ಹೇಗಂತ ನೋಡೋಣ ಬರ್ರಿ. ನೋಡ್ರಿ, ಒಂದು ಆಲೂಗಡ್ಡೆ ತೊಗೊಂಡನಿ. ಇದನ್ನು ಮೇಲೆ ಸಿಪ್ಪೆ ತೆಗೆದು ಬೇಯಿಸ್ಕೊಂಡು ತೊಗೊಳಣ್ರಿ. ಈಗ ಇದನ್ನು ಮ್ಯಾಶ್ ಮಾಡ್ಕೋಬೇಕ್ರಿ. ಇದನ್ನು ಮ್ಯಾಶ್ ಮಾಡ್ಕೊಂಡು ಬೋಂಡ ಮಾಡೋದು ಹೇಗಂತ ನೋಡೋಣ್ರಿ. ನೋಡಿರಿ, ಇದನ್ನು ಮ್ಯಾಶ್ ಮಾಡಿ ಇಟ್ಕೊಳನಿ. ಒಂದೀಟು ಆಲೂಗಡ್ಡೆದು ಗಂಟು ಗಂಟು ಇಲ್ದಂಗೆ ಹಿಂಗೆ ಸಣ್ಣಗೆ ಮ್ಯಾಶ್ ಆಗ್ಬೇಕ್ರಿ. ಇದು ಹಿಂಗೆ ಗಂತದಂಗೆ ಆಗ್ಬೇಕ್ರಿ. ಈಗ ಇದಕ್ಕೆ ಮಸಾಲೆ ಹಾಕ್ಯಂತ ನೋಡ್ರಿ. ಒಂದು ಈರುಳ್ಳಿ ಹಾಕ್ಯಂತೇನೆ ರೀ, ಕೊತ್ತಂಬರಿ, ಕರಿಬೇವು. ನೋಡಿರಿ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ ಹಾಕ್ಯಂದನಿ. ಈಗ ಅದಕ್ಕೆ ಖಾರ ಪುಡಿ ಹಾಕ್ಯಂತೇನೆ ನೋಡಿರಿ. ನಾ ಸ್ವಲ್ಪ ಮಾಡಕತ್ತೇನೆ ರೀ, ನೀವು ಜಾಸ್ತಿ ಆದ್ರೆ ಮಾಡ್ಕೊಬೋದು ರೀ. ನೋಡಿರಿ, ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕ್ಯಂತೇನೆ ರೀ. ಈಗ ಇದನ್ನು ಸವಾನಾಗ ಮಿಕ್ಸ್ ಮಾಡ್ಕೊಬೇಕ್ರಿ. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಯಂತೇನೆ ನೋಡಿರಿ. ನೋಡಿರಿ, ಈಗ ರೆಡಿ ಆಗೈತಿ. ಎಲ್ಲ ಮಸಾಲೆ ಹಾಕೀನಿ. ಈಗ ನಮ್ಗೆ ಎಷ್ಟೆಷ್ಟು ಬೇಕು ಅಷ್ಟು ದುಂಡಗೆ ಹಿಂಗೆ ಮಾಡ್ಕೊಬೇಕ್ರಿ. ದೊಡ್ಡ ಬೇಕಂದ್ರೆ ದೊಡ್ಡ ಮಾಡ್ಬೋದು ರೀ, ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಬೋದು. ನಾನು ಈ ಸೈಜ್ ಮಾಡತ್ತೇನೆ ನೋಡಿರಿ. ನೋಡಿರಿ, ಇದೇ ಥರ ಓಸು ಮಾಡ್ಕೊಂಡು ತೋರಿಸ್ತೇನೆ ರೀ. ನೋಡಿರಿ, ಇಷ್ಟು ಉಂಡೆ ಆಗ್ಯಾವು. ಈಗ ಇದಕ್ಕೆ ಮಸಾಲೆವು ಬೋಂಡ ಮಾಡೋಕೆ ರೆಡಿ ಮಾಡ್ಕೊಂಡ್ರಿ. ಈಗ ನೋಡಿರಿ, ಇಷ್ಟು ಹಸಿ ಕಡಲೆ ಹಿಟ್ಟು ತೊಗೊಳೋಣ ನೋಡಿರಿ. ಸಾಣಿಸಿ ಹಸಿ ಕಡಲೆ ಹಿಟ್ಟು ತೊಗೊಂಡು ನೋಡಿರಿ. ಈಗ ಇದಕ್ಕೆ 2 ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಯಂತೇನೆ ನೋಡಿರಿ. ಒಂದು ಸ್ವಲ್ಪ ಅಜ್ವಾನ ಹಾಕ್ಯಂತೇನೆ ರೀ. ಅಜ್ವಾನ ಕೈಲಿ ತಿಕ್ಕೇನ್ರಿ, ಅಜ್ವಾನ ಹಾಕ್ಯಂತೇನೆ ನೋಡಿರಿ. ಒಂದು ಸ್ವಲ್ಪ ಜೀರಿಗೆ ಹಾಕ್ಯಂತೇನೆ ನೋಡಿರಿ. ಈಗ ಇದನ್ನು ಸವಾನೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಯಬೇಕ್ರಿ.
ಒಂದು ಸ್ವಲ್ಪ ಸೋಡಾ ಹಾಕ್ಯಂತೀನಿ ನೋಡಿರಿ. ಅದ್ರ ಮ್ಯಾಗ ಒಂದು ಹನಿ ನೀರು ಹಾಕ್ಯಂಡು ಕಲಸ್ಕೊಬೇಕ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ತೀನಿ ನೋಡಿರಿ. ನೋಡಿರಿ, ಹಿಟ್ಟು ರೆಡಿ ಆಗೈತಿ. ಈ ಥರ ಹದ ಇರ್ಬೇಕು ನೋಡಿರಿ ಹಿಟ್ಟಿಂದು. ಇದಕ್ಕೆ ನಾವು ಉಪ್ಪು ಖಾರ ಹಾಕಿಲ್ಲ ರೀ, ಜೀರಿಗೆ ಅಜ್ವಾನ ಅಷ್ಟು ಹಾಕೀನಿ ರೀ. ಅಂದ್ರೆ ಎಲ್ಲ ಮಸಾಲೆ ಉಪ್ಪು ಖಾರ ಕರಿಬೇವು ಕೊತ್ತಂಬರಿ ಎಲ್ಲ ಅದಕ್ಕೆ ಹಾಕಿರ್ತೇವಲ್ಲ ರೀ, ಹೀಗಾಗಿ ಇದಕ್ಕೇನು ಹಾಕಿಲ್ಲ ರೀ ನಾನು, ಉಪ್ಪು ಹಾಕಿಲ್ಲ ರೀ, ಎಲ್ಲ ಮಸಾಲೆ ಅದ್ರಾಗ ಹಾಕಿರ್ತೇವೆ. ಈಗ ಡೈರೆಕ್ಟಾಗಿ ಇದಕ್ಕೆ ಎದ್ದಿ ಎಣ್ಣೆ ಬಿಡೋದು ತೋರಿಸ್ತೇನೆ ರೀ. ಈಗ ಎಣ್ಣೆ ಕಾದತ್ರಿ, ಈಗ ಬೋಂಡ ಮಾಡೋದು ತೋರಿಸ್ತೇನೆ ರೀ. ನೋಡಿರಿ, ಒಂದೊಂದಾಗಿ ಹಿಂಗೆ ಉಂಡೆ ತೊಗೊಂಡು ಹಿಂಗೆ ಎದ್ದಬೇಕ್ರಿ. ಹಿಂಗೆ ಎದ್ದಿ ಎಣ್ಣೆ ಬಿಡ್ಬೇಕ್ರಿ. ಆ ಥರ ಬಿಡೋದು ಈಗ ತೋರಿಸ್ತೇನೆ ರೀ. ನೋಡಿರಿ, ಈಗ ಎಣ್ಣೆ ಕದೈತಿ, ಒಂದೊಂದಾಗಿ ಬಿಡ್ತೇನೆ ನೋಡಿರಿ. ನೋಡಿರಿ, ನಾ ಎಷ್ಟು ಬೋಂಡ ಬಿಟ್ಟೇನಿ. ಈಗ ಒಂದು ಸ್ವಲ್ಪ ಕೆಂಪಾಗ್ಯವು, ಒಂದು ಸ್ವಲ್ಪ ಕೈ ಆಡ್ತೇನೆ ನೋಡಿರಿ. ನೋಡಿರಿ, ಇವು ಬೆಂದವು. ಈಗ ಹಿಂಗೆ ಕೆಂಪಾಗ ಬೇಯಿಸ್ಕೋಬೇಕ್ರಿ. ಬೆಂದವು ತೆಗಿತೀನಿ ನೋಡಿರಿ. ನೋಡಿರಿ, ಈ ಥರ ಕೆಂಪಾಗ ಬೇಯಿಸ್ಕೋಬೇಕ್ರಿ. ಈಗ ಇದೇ ಥರ ಓಸು ಮಾಡ್ಕೊಂಬಂದು ತೋರಿಸ್ತೀನಿ ನೋಡಿರಿ. ಆಲೂಗಡ್ಡೆ ಮಸಾಲೆ ಬೋಂಡ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ. ನೀವು ಈ ಥರ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು. ಒಳಗನು ನೋಡಿರಿ ಸುಡ್ತವೇನು ನೋಡಿರಿ, ಮಸಾಲೆ ಹಂಗೈತಿ. ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಮತ್ತೆ ಮಾಡಿಕೊಡು ಅಮ್ಮ ಅಂಥೇಳಿ ಮಾಡಿಸ್ಕೊಂಡ್ ತಿಂತಾರೆ ರೀ. ಅಷ್ಟು ಟೇಸ್ಟ್ ಅಂದ್ರೆ ಟೇಸ್ಟ್ ಆಗ್ಯಾವ್ರಿ. ನೀವು ಈ ಥರ ಮನ್ಯಾಗ ಟ್ರೈ ಮಾಡಿರಿ. ನಾ ಮಾಡಿದ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೆ ನಮಸ್ಕಾರ.